ನಮಸ್ಕಾರ ಸ್ನೇಹಿತರೆ, lalitheya historyಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಪ್ರಾಚೀನ ಭಾರತದಲ್ಲಿ ಇದ್ದಂತಹ ಅನೇಕ ಜನ ಮಕ್ಕಳುಗಳು ತಮ್ಮ ತಂದೆಯರ ಶ್ರೇಯಸ್ಸಿಗಾಗಿ ಅನೇಕ ಅನೇಕ ತ್ಯಾಗಗಳನ್ನು ಮಾಡಿದ್ದಾರೆ. ಉದಾಹರಣೆಗೆ ಹೇಳೋದಾದರೆ ಭೀಷ್ಮ ಪಿತಾಮಹ ಪ್ರತಿಜ್ಞೆಯನ್ನು ಮಾಡಿ ತಮ್ಮ ಜೀವನವನ್ನೇ ತ್ಯಾಗ ಮಾಡಿದಂತಹ ಭೀಷ್ಮ ಪಿತಾಮಹರು ಒಂದು ಕಡೆ ಆದರೆ, ತನ್ನ ತಂದೆ ತಾಯಿ ಮತ್ತು ತನ್ನ ಇಡೀ ಕುಟುಂಬ ಚೆನ್ನಾಗಿರಲಿ ಅಂತೇಳಿ ತನ್ನ ತಂದೆಯ ಮಾತಿಗೆ ಬೆಲೆ ಕೊಟ್ಟು ವನವಾಸಕ್ಕೆ ಹೋದಂತಹ ನಮ್ಮ ಪ್ರಭು ಶ್ರೀರಾಮರು ಒಂದು ಕಡೆ. ಇದೇ ರೀತಿಯ ಹಲವಾರು ಜನ ಮಕ್ಕಳು ತಮ್ಮ ತಂದೆಯರಿಗೋಸ್ಕರ ಸಾಕಷ್ಟು ತ್ಯಾಗಗಳನ್ನು ಮಾಡಿದ್ದಾರೆ. ಆದರೆ ನಾವೆಲ್ಲರೂ ಮಾತನಾಡುವಂತಹ ಈ ಭಗವದ್ಗೀತೆಯಲ್ಲೇ ಮತ್ತು ಮಹಾಭಾರತದಲ್ಲೇ ಒಂದು ದೊಡ್ಡ ತ್ಯಾಗದ ಕಥೆ ಇದೆ. ಅದರ ಬಗ್ಗೆ ನಿಮ್ಯಾರಿಗೂ ಸಹ ಗೊತ್ತಿಲ್ಲ ಅಂತ ಅನ್ಕೋತೀನಿ ಸ್ನೇಹಿತರೆ. ಅದೇ ಒಂದು ತ್ಯಾಗದ ಬಗ್ಗೆನೇ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಬಂದಿದ್ದೀನಿ. ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಇನ್ನೂ ಯಾರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಶ್ರೀಮದ್ ಭಾಗವತದ ನವಸ್ಕಂದದ ಹದಿನೆಂಟನೇ ಅಧ್ಯಾಯದಲ್ಲಿ ಈ yayati ಯಾರು ಎಂಬುದನ್ನು ಹೇಳಲಾಗಿದೆ ಮತ್ತು ಹತ್ತೊಂಬತ್ತನೇ ಅಧ್ಯಾಯದಲ್ಲಿ yayati ಮಾಡಿದಂತಹ ತ್ಯಾಗ ಮತ್ತು yayati ತನ್ನ ಮಗನಿಗೆ ಕೊಟ್ಟಂತಹ ವರದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಲಾಗಿದೆ. ಈ yayati ನಹುಷನ ಎರಡನೇ ಮಗ. ಕಾಲಾನುಕಾಲಗಳ ಹಿಂದೆ ವೃತ್ರಾಸುರ ಎನ್ನುವಂತಹ ಒಬ್ಬ ರಾಕ್ಷಸನಿದ್ದ. ಇವನ ಹಟ್ಟಹಾಸದಿಂದಾಗಿ ಎಲ್ಲರೂ ಸಹ ತತ್ತರಿಸಿ ಹೋಗಿದ್ರು. ಆಗ ಇಂದ್ರದೇವ ಇವನನ್ನು ಅಂತ್ಯಗೊಳಿಸ್ತಾನೆ. ಇಂದ್ರದೇವ ಇವನನ್ನು ಸಂಹರಿಸಿದ ನಂತರ ಇಂದ್ರದೇವನಿಗೆ ಬ್ರಹ್ಮಹತ್ಯಾ ಪಾಪ ತಗುಲುತ್ತದೆ. ಆವಾಗ ಇಂದ್ರದೇವ ಅದರ ಪ್ರಾಯಶ್ಚಿತ್ತಕ್ಕಾಗಿ ಒಂದು ಸಾವಿರ ವರ್ಷಗಳ ಕಾಲ ಸ್ವರ್ಗದ ಸಿಂಹಾಸನವನ್ನು ತ್ಯಜಿಸಬೇಕಾದಂತಹ ಸಂದರ್ಭ ಬಂದೊದಗುತ್ತೆ. ಒಂದು ಸಾವಿರ ವರ್ಷಗಳ ಕಾಲ ಇಡೀ ಬ್ರಹ್ಮಾಂಡವನ್ನೇ ನೋಡಿಕೊಳ್ಳುವಂತಹ ಇಂದ್ರದೇವ ಸಿಂಹಾಸನದ ಮೇಲೆ ಇಲ್ಲದೆ ಹೋದರೆ ಇಡೀ ಬ್ರಹ್ಮಾಂಡದ ಚಲನೆ ಕೆಟ್ಟು ಹೋಗುತ್ತೆ ಅಂತೇಳಿ ಎಲ್ಲರೂ ಸಹ ಅಂದುಕೊಂಡಿರ್ತಾರೆ ಮತ್ತು ನಿಯಂತ್ರಣದಲ್ಲಿಡೋದಕ್ಕೋಸ್ಕರ ಒಬ್ಬ ಬಲಶಾಲಿಯನ್ನ ಹುಡುಕ್ತಾರೆ. ಆಗ ಇವರಿಗೆ ಭೂಮಿಯಲ್ಲೇ ಅತ್ಯಂತ ಬಲಶಾಲಿಯಾದಂತಹ ನಹುಷ ರಾಜ ಸಿಗ್ತಾನೆ. ಇವನು ಇಂದ್ರದೇವನ ಉಪಸ್ಥಿತಿಯಲ್ಲಿ ಇಂದ್ರನ ಸಿಂಹಾಸನದ ಮೇಲೆ ಕುಳಿತು ಬ್ರಹ್ಮಾಂಡದ ಚಲನೆಯನ್ನ ನೋಡಿಕೊಳ್ತಾ ಇರ್ತಾನೆ. ಈತನಿಗೆ ಆರು ಜನ ಗಂಡು ಮಕ್ಕಳಿದ್ದರು. ಅವರುಗಳಲ್ಲಿ ಮೊದಲನೆಯವನು ಯತಿ, ಎರಡನೆಯವನು yayati. ನಹುಷನ ಮೊದಲ ಮಗನಾದಂತಹ ಯತಿಗೆ ಈ ರಾಜ್ಯದ ಮೇಲೆ, ರಾಜ್ಯವನ್ನು ಸಂಭಾಳಿಸುವುದರ ಮೇಲೆ ಮತ್ತು ಆಡಳಿತದ ಮೇಲೆ ಸ್ವಲ್ಪವೂ ಸಹ ಆಸಕ್ತಿಯೇ ಇರೋದಿಲ್ಲ. ಈ ಕಾರಣಕ್ಕಾಗಿ ನಹುಷ ತನ್ನ ಎರಡನೇ ಮಗನಾದಂತಹ ಯಯಾತಿಗೆ ರಾಜ್ಯಭಾರವನ್ನು ವಹಿಸ್ತಾನೆ. yayati ಎಲ್ಲ ಯುದ್ಧ ಕಲೆಗಳಲ್ಲೂ ಸಹ ಪಾಂಡಿತ್ಯವನ್ನು ಹೊಂದಿದ್ದ. ಇವನು ಆಡಳಿತವನ್ನು ತನ್ನ ಕೈಗೆ ಎತ್ತಿಕೊಂಡ ತಕ್ಷಣವೇ ತನ್ನ ಒಂದು ಯುದ್ಧದ ಸಾಮರ್ಥ್ಯದಿಂದಾಗಿ, ತನ್ನ ಒಂದು ಕಲೆಯ ಸಾಮರ್ಥ್ಯದಿಂದಾಗಿ ಇಡೀ ಭೂಮಿಯನ್ನೇ ತನ್ನ ವಶಕ್ಕೆ ಪಡೆದುಕೊಳ್ತಾನೆ ಮತ್ತು ಇಡೀ ಭೂಮಂಡಲದ ರಾಜನಾಗ್ತಾನೆ.
ನಂತರ yayati ಶುಕ್ರಾಚಾರ್ಯರ ಮಗಳಾದಂತಹ ದೇವಯಾನಿಯ ಜೊತೆಗೆ ವಿವಾಹವನ್ನ ಮಾಡಿಕೊಳ್ತಾರೆ. ವಿವಾಹವಾಗಿ ಗಂಡನ ಮನೆಗೆ ಹೋಗ್ತಿರುವಂತಹ ಒಂದು ಹೆಣ್ಣು ಮಗಳ ಜೊತೆ ಆಗಿನ ಕಾಲದಲ್ಲಿ ಸೇವಕಿಯನ್ನ ಕಳಿಸ್ತಾ ಇದ್ರು. ಅದೇ ರೀತಿಯಾಗಿ ಶುಕ್ರಾಚಾರ್ಯರು ಸಹ ಇಲ್ಲಿ ದೇವಯಾನಿಗೆ ಸೇವಕಿಯನ್ನಾಗಿ ರಾಜ ವೃಷಪರ್ವನ ಮಗಳಾದಂತಹ ಶರ್ಮಿಷ್ಠಾಳನ್ನ ಕಳಿಸ್ತಾನೆ ಮತ್ತು ಯಯಾತಿಗೆ ಹೇಳ್ತಾನೆ, yayati, ನೀನು ಏನಾದರೂ ಈ ಶರ್ಮಿಷ್ಠಾಳ ಜೊತೆ ದೈಹಿಕ ಸಂಬಂಧವನ್ನ ಅಂದ್ರೆ ಲೈಂಗಿಕ ಸಂಪರ್ಕವನ್ನ ಹೊಂದಿದರೆ ನಿನ್ನ ಸಂತಾನ ಭಾಗ್ಯ ವೃದ್ಧಿಯಾಗೋದಿಲ್ಲ ಅಂತ ಹೇಳಿ ಅವರಿಬ್ಬರಿಗೂ ಆಶೀರ್ವದಿಸಿ ಶುಕ್ರಾಚಾರ್ಯರು ಶರ್ಮಿಷ್ಠಾಳನ್ನ ಇವರ ಜೊತೆ ಕಳಿಸೋದಕ್ಕೆ ಮುಂದಾಗ್ತಾನೆ. ಯಾವಾಗ yayati ಶರ್ಮಿಷ್ಠಾಳನ್ನ ನೋಡ್ತಾನೋ ಆಕೆಯ ರೂಪಲಾವಣ್ಯವನ್ನ ನೋಡಿ ಆಕೆಯ ಆಕೆಯ ಸೌಂದರ್ಯಕ್ಕೆ ಶರಣಾಗಿ ಹೋಗ್ತಾನೆ ಮತ್ತು ಆಕೆಯ ಜೊತೆ ಲೈಂಗಿಕ ಸಂಪರ್ಕವನ್ನು ಸಹ ಬೆಳೆಸ್ತಾನೆ. ಇದಾದ ಮೇಲೆ ಯಯಾತಿಗೆ ದೇವಯಾನಿಯಿಂದ ಎರಡು ಮಕ್ಕಳು ಮತ್ತು ಶರ್ಮಿಷ್ಠಾಳಿಂದ ಮೂರು ಮಕ್ಕಳು ಇವನಿಗೆ ಸಂತಾನವಾಗಿ ಜನಿಸ್ತವೆ. ಯಾವಾಗ ಶುಕ್ರಾಚಾರ್ಯರಿಗೆ ಈ ವಿಷಯ ತಿಳಿಯುತ್ತೋ ಶುಕ್ರಾಚಾರ್ಯರು ಬಹಳಷ್ಟು ಕೋಪಿತರಾಗ್ತಾರೆ ಮತ್ತು yayati ನನ್ನ ಮಾತನ್ನ ಮೀರಿ ಅವಳ ಜೊತೆ ಲೈಂಗಿಕ ಸಂಪರ್ಕವನ್ನ ಹೊಂದಿದ್ದಾನೆ ಅನ್ನುವಂತಹ ಕಾರಣಕ್ಕಾಗಿ ಯಯಾತಿಗೆ ಶಾಪವನ್ನ ಕೊಡ್ತಾರೆ. ನೀನು ನಿನ್ನ ವಯಸ್ಕರ ಜೀವನದಲ್ಲಿಯೇ ವೃದ್ಧಾಪ್ಯವನ್ನ ಕಾಣುವಂತಾಗ್ಲಿ ಅಂತೇಳಿ ಶುಕ್ರಾಚಾರ್ಯರು ಯಯಾತಿಗೆ ಶಾಪವನ್ನ ಕೊಡ್ತಾರೆ. ಶುಕ್ರಾಚಾರ್ಯರು ಈ ರೀತಿಯಾಗಿ ಶಾಪವನ್ನ ಕೊಟ್ಟ ನಂತರ yayati ಶುಕ್ರಾಚಾರ್ಯರ ಬಳಿ ಹೋಗಿ ತಪ್ಪಾಯಿತು ಅಂತೇಳಿ ಕ್ಷಮೆ ಕೇಳ್ತಾನೆ. ಆಗ ಇವರನ್ನ ಕ್ಷಮಿಸಿದಂತಹ ಶುಕ್ರಾಚಾರ್ಯರು ಇದಕ್ಕೆ ಪ್ರಾಯಶ್ಚಿತವಾಗಿ ಒಂದು ಉತ್ತರವನ್ನು ಸಹ ಹೇಳ್ತಾರೆ. ಏನಂದ್ರೆ, ಬೇರೆ ಯಾರಾದರೂ ಅವರ ಯೌವನವನ್ನು ನಿನಗೆ ಕೊಟ್ಟು ನಿನ್ನ ವೃದ್ಧಾಪ್ಯವನ್ನು ಪಡೆದುಕೊಂಡ್ರೆ ನಿನಗೆ ನಿನ್ನ ಯೌವನ ಮರಳಿ ಸಿಗುತ್ತೆ ಅಂತ ಶುಕ್ರಾಚಾರ್ಯರು ಯಯಾತಿಗೆ ಹೇಳ್ತಾರೆ. ಆಗ yayati ತನ್ನ ಐದು ಜನ ಮಕ್ಕಳನ್ನು ಕರೆದು ಅವರಿಗೆ ಈ ವಿಷಯವನ್ನು ಹೇಳ್ತಾನೆ. ಮೊದಲಿಗೆ ಎಲ್ಲರೂ ಸಹ ನಿರಾಕರಿಸ್ತಾರೆ. ಆಮೇಲೆ yayati, ನನಗೆ ಇನ್ನೂ ಸಹ ಈ ಭೂಮಿಯ ಮೇಲೆ ಇರಬೇಕು, ನಾನು ಗಳಿಸಿದಂತಹ ಈ ಎಲ್ಲ ಸಂಪತ್ತನ್ನು ನಾನು ಅನುಭವಿಸಬೇಕು ಅನ್ನುವಂತಹ ಆಸೆ ಇದೆ ಅಂತ ಹೇಳ್ತಾರೆ. ಆಗ ಈ ಐದು ಜನ ಮಕ್ಕಳಲ್ಲಿ ಒಬ್ಬ ಮಗ ಯಯಾತಿಗೆ ತನ್ನ ಯೌವನವನ್ನು ಧಾರೆ ಎರೆಯೋದಕ್ಕೋಸ್ಕರ ಬರ್ತಾನೆ. ಅವನ ಹೆಸರು ಪುರ. ಈ ಪುರ ತನ್ನ ತಂದೆಗೆ ತನ್ನ ಯೌವನವನ್ನು ಧಾರೆ ಎರಿತಾನೆ ಮತ್ತು ತನ್ನ ತಂದೆಯ ವೃದ್ಧಾಪ್ಯವನ್ನು ಪಡೆದುಕೊಳ್ತಾನೆ. ಇದರಿಂದ ಸಂತೋಷಗೊಂಡಂತಹ yayati ಇನ್ನೂ ಕೆಲವೊಂದಿಷ್ಟು ವರ್ಷಗಳ ಕಾಲ ತನ್ನ ಸಂಪತ್ತನ್ನು, ತನ್ನ ಸಾಮ್ರಾಜ್ಯವನ್ನು ಬಹಳಷ್ಟು ಖುಷಿಯಿಂದಾನೇ ಆನಂದಿಸ್ತಾನೆ. ಇದಾದ ಕೆಲವು ವರ್ಷಗಳ ನಂತರ ಯಯಾತಿಗೆ ಅರಿವಾಗುತ್ತೆ, ನಾನು ನನ್ನ ಮಗನಿಂದ ಯೌವನಾವಸ್ಥೆಯನ್ನು ಪಡೆದುಕೊಂಡು ನನ್ನ ವೃದ್ಧಾವಸ್ಥೆಯನ್ನು ಅವನಿಗೆ ನೀಡಿದ್ದೇನೆ, ಇದರಿಂದ ಅವನಿಗೆ ಇಷ್ಟೊಂದು ತೊಂದರೆ ಆಗ್ತಿರ್ಬೋದು ಅಂತೇಳಿ ಯೋಚನೆ ಮಾಡಿ ಮತ್ತೆ ತನ್ನ ಮಗನಾದಂತಹ ಪುರನನ್ನು ಕರೆಸ್ತಾನೆ. ಕರೆಸಿ ತನ್ನ ಯೌವನವನ್ನು ಅವನಿಗೆ ನೀಡಿ ಮರಳಿ ತನ್ನ ವೃದ್ಧಾಪ್ಯವನ್ನು ಪಡೆದುಕೊಳ್ತಾನೆ. ಈ ಪುರ ಮತ್ತು ಯಯಾತಿಯ ತ್ಯಾಗವನ್ನು ನಾವು ಇಂದಿಗೂ ಸಹ ಶ್ರೀಮದ್ ಭಗವದ್ಗೀತೆಯಲ್ಲಿ ನೋಡ್ಬೋದು ಸ್ನೇಹಿತರೆ.
ತನ್ನ ತಂದೆಯ ಖುಷಿಗಾಗಿ ತನ್ನ ಯೌವನವನ್ನೇ ಧಾರೆ ಎಳೆದಂಥವನು ಪುರ. ಇತಿಹಾಸದಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ದಾನವಾಗಿತ್ತು ಮತ್ತು ತ್ಯಾಗವಾಗಿತ್ತು. ಮತ್ತು ಇದೇ ಪುರನ ಕಾರಣದಿಂದಾಗಿ ಮಹಾಭಾರತದಲ್ಲಿರುವಂತಹ ಕೌರವರು ಮತ್ತು ಪಾಂಡವರು ಸಹ ಜನಿಸಿದರು. ಈ ವಿಷಯದ ಬಗ್ಗೆ ಮೊದಲೇ ನಿಮಗೆ ಗೊತ್ತೋ ಇಲ್ವೋ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.